ನಮಸ್ಕಾರ. ಜಗತ್ತಿನ ಸರ್ವಶ್ರೇಷ್ಠ ಹೆಣ್ಣು ಮಕ್ಕಳ ರಾಶಿ ನಕ್ಷತ್ರಗಳು ಯಾವ್ಯಾವು? ಸಂಸಾರ ಮಾಡೋದ್ರಲ್ಲಿ, ಕುಟುಂಬ ನಡೆಸ್ಕೊಂಡು ಹೋಗೋದ್ರಲ್ಲಿ, ಗಂಡನನ್ನು ಚೆನ್ನಾಗಿ ನೋಡಿಕೊಂಡು, ಮಕ್ಕಳನ್ನ ಚೆನ್ನಾಗಿ ನೋಡಿಕೊಂಡು, ಅತ್ತೆ ಮಾವನ್ನ ಚೆನ್ನಾಗಿ ನೋಡಿಕೊಂಡು, ಕುಟುಂಬದ ಜವಾಬ್ದಾರಿ ಹೊತ್ಕೊಂಡು, ಜೀವನದ ಬಂಡಿ, ಕುಟುಂಬದ ಬಂಡಿನ ಸಾಗಿಸುವ ಜಗತ್ತಿನ ಸರ್ವಶ್ರೇಷ್ಠ ಹೆಣ್ಣು ಮಕ್ಕಳ ರಾಶಿ ನಕ್ಷತ್ರಗಳು ಯಾವ್ಯಾವು? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಮೊದಲು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ರಾಶಿ ನಕ್ಷತ್ರದವರು ಸಂಸಾರ ಮಾಡೋದ್ರಲ್ಲೇ ನಂಬರ್ 1. ತುಂಬ ಅಚ್ಚುಕಟ್ಟಾಗಿ ಸಂಸಾರಗಳು ಮಾಡ್ಕೊಂಡು ಹೋಗ್ತಾರೆ ಈ ರಾಶಿ ನಕ್ಷತ್ರದ ಹೆಣ್ಮಕ್ಳು. ಗಂಡನ್ನ ಚೆನ್ನಾಗಿ ಪ್ರೀತಿಸ್ತಾರೆ, ಗಂಡನ್ ತುಂಬ ಇಷ್ಟಪಡ್ತಾರೆ, ಕುಟುಂಬನ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾರೆ. ಕಷ್ಟ ಸುಖದಲ್ಲೂ ಸರಿ ಸಮಾನವಾಗಿ ಬಾಳಿಕೊಂಡು ಹೋಗುವ ಹೆಣ್ಣು ಮಕ್ಕಳ ಏಕೈಕ ರಾಶಿ ನಕ್ಷತ್ರಗಳು. ನೋಡಿ, ಈಗ ಅತ್ತೆ ಮಾವನ್ನೂ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ, ಗಂಡನ್ನೂ ಚೆನ್ನಾಗಿ ನೋಡ್ಕೊತಾರೆ, ಮಕ್ಕಳನ್ನೂ ಚೆನ್ನಾಗಿ ನೋಡ್ಕೊತಾರೆ. ಮನೇಲಿ ಸಂಬಂಧಿಕರು ಬಂದರೆ ಸಂಬಂಧಿಕರಿಗೂ ಚೆನ್ನಾಗಿ ಬೆಲೆ ಕೊಡ್ತಾರೆ, ಚೆನ್ನಾಗಿ ನೋಡ್ಕೊತಾರೆ. ಅಣ್ಣ ತಮ್ಮ ಅಕ್ಕ ತಂಗಿ ತವ್ರ ಮನೆಗೂ ಒಳ್ಳೆಯ ಹೆಸರು ತಗೊಂಡಿರ್ತಾರೆ. ತವ್ರ ಮನೆಯಲ್ಲೂ ತವ್ರ ಮನೆಯವ್ರನ್ನೂ ಚೆನ್ನಾಗಿ ನೋಡ್ಕೊತಾರೆ, ಗಂಡನ ಮನೆ ಕಡೆಯವ್ರನ್ನೂ ಚೆನ್ನಾಗಿ ನೋಡ್ಕೊತಾರೆ. ಗಂಡನ ಅಕ್ಕ ಆಗಿರ್ಬೋದು, ಗಂಡನ ತಂಗಿ ಆಗಿರ್ಬೋದು, ಗಂಡನ ಅಣ್ಣ ತಮ್ಮಗಳಾಗಿರ್ಬೋದು, ನಾದಿನಿಗಳಾಗ್ಬೋದು, ಗಂಡನ ಕಡೆ ಸಂಬಂಧಿಕರು ಇರ್ಬೋದು, ಹೆಣ್ಣಿನ ಇವರು ತವ್ರ ಮನೆ ಕಡೆ ಸಂಬಂಧಿಕರನ್ನ ಇರ್ಬೋದು, ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ. ಮನೆಗೆ ಬಂದಿರೋರಿಗೆ ಅತಿಥಿ ಸತ್ಕಾರ, ಹಾಸ್ಪಿಟಲಿಟಿ ಅಂತೀವಿ, ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ಗಂಡನ್ನಂತೂ ಚೆನ್ನಾಗಿ ಪ್ರೀತಿಸ್ತಾರೆ, ಚೆನ್ನಾಗಿ ನೋಡ್ಕೊತಾರೆ. ಸ್ವಲ್ಪ ಎಮೋಷ್ನಲ್ಲು ಇರ್ತಾರೆ, ಅಳ್ತಾರೆ, ನೋವು ಪಡ್ತಾರೆ, ಚಿಂತೆನೂ ಪಡ್ತಾರೆ, ಸ್ವಲ್ಪ ಗಲಾಟೆನೂ ಮಾಡ್ತಾರೆ. ಬಟ್ ಆದರೂ ಯಾವುದೇ ಕುಟುಂಬದವ್ರನ್ನ ಎಂಥ ಸಂದರ್ಭದಲ್ಲೂ ಬಿಟ್ಕೊಡ್ಲಿಕ್ಕೆ ಸಾಧ್ಯ ಇರಲ್ಲ. ಇವರು ಅಚ್ಚುಕಟ್ಟಾಗಿ ಸಂಸಾರಗಳು ಮಾಡ್ಕೊಂಡು ಹೋಗೋದ್ರಲ್ಲೇ ನಂಬರ್ 1 ಅಂತಂದರೂ ತಪ್ಪೇನಿಲ್ಲ. ಇಡೀ ಜಗತ್ತಿನಲ್ಲಿ ಸರ್ವಶ್ರೇಷ್ಠ ಹೆಣ್ಣು ಮಕ್ಕಳ ರಾಶಿ ನಕ್ಷತ್ರಗಳು ಯಾವ್ಯಾವಪ್ಪ? ಕುಟುಂಬ ಸಂಸಾರ ಮಾಡೋದ್ರಲ್ಲಿ ನಂಬರ್ 1. ಯಾವ್ಯಾವ ರಾಶಿ ನಕ್ಷತ್ರದ ಹೆಣ್ಮಕ್ಳಪ್ಪ ಅಂತಂದರೆ, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರದ ಹೆಣ್ಮಕ್ಳು, ಎರಡನೇದು ತುಲಾ ರಾಶಿ ವಿಶಾಖ ನಕ್ಷತ್ರದ ಹೆಣ್ಣುಮಕ್ಕಳು, ಮೂರನೇದು ಮಕರ ರಾಶಿ ಧನಿಷ್ಠಾ ನಕ್ಷತ್ರದ ಹೆಣ್ಣುಮಕ್ಕಳು, ನಾಲ್ಕನೇದು ಮೇಷರಾಶಿ ಭರಣಿ ನಕ್ಷತ್ರದ ಹೆಣ್ಣುಮಕ್ಕಳು, ಐದನೇದು ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರದ ಹೆಣ್ಣುಮಕ್ಕಳು. ಅಚ್ಚುಕಟ್ಟಾಗಿ ಸಂಸಾರಗಳು ನಿಭಾಯಿಸ್ಕೊಂಡು ಹೋಗ್ತಾರೆ. 100ಕ್ಕೆ 40% ಆಫ್ the people's, 100ಕ್ಕೆ 40% of the peoples, especially ಈ ರಾಶಿ ನಕ್ಷತ್ರದ ಹೆಣ್ಣುಮಕ್ಕಳು ಇಡೀ ಜಗತ್ತಿನಲ್ಲಿ ಸರ್ವಶ್ರೇಷ್ಠ ಹೆಣ್ಮಕ್ಳು ರಾಶಿ ನಕ್ಷತ್ರ ಅಂತಂದರೂ ತಪ್ಪೇನಿಲ್ಲ. ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡು, ಗಂಡನ್ನು ಬ್ಯಾಲೆನ್ಸ್ ಮಾಡಿಕೊಂಡು, ಮಕ್ಕಳು ಬ್ಯಾಲೆನ್ಸ್ ಮಾಡಿಕೊಂಡು, ಅತ್ತೆ ಮಾವನ್ನು ಬ್ಯಾಲೆನ್ಸ್ ಮಾಡಿಕೊಂಡು, ಏರಿಳಿತಗಳು ಜೀವನದಲ್ಲಿ ಇದ್ದರೂ, ಅಪ್ಸ್ ಆ್ಯಂಡ್ ಡೌನ್ಸುಗಳು ಇದ್ದರೂ ಡೌನಿಗೂ ಅಡ್ಜಸ್ಟ್ ಆಗ್ತಾರೆ, ಮಿಡಲ್ಗೂ ಅಡ್ಜಸ್ಟ್ ಆಗ್ತಾರೆ, ಅಪ್ಪರ್ಗೂ ಅಡ್ಜಸ್ಟ್ ಆಗ್ತಾರೆ. ಜಗಳ ಮಾಡ್ತಾರೆ, ಇಲ್ಲ ಅಂತನ್ನಲ್ಲ. ಜಗಳಗಳು ಹಠ ಮಾಡ್ತಾರೆ, ಇಲ್ಲ ಅನ್ನಲ್ಲ. ಆದಷ್ಟು ಎಲ್ಲೋ ಅಷ್ಟು ಒಂದು 10% ಅಷ್ಟೇ ಇರುತ್ತೆ ಹೊರತು ಜೀವನದಲ್ಲಿ ಸಂಸಾರ ಮಾಡೋದರಲ್ಲಿ ನಂಬರ್ 1 ರಾಶಿ ನಕ್ಷತ್ರಗಳು ಅಂತಂದರೂ ತಪ್ಪೇನಿಲ್ಲ. 100ಕ್ಕೆ 40% ಆಫ್ the peoples, especially ಈ ರಾಶಿ ನಕ್ಷತ್ರದ ಹೆಣ್ಣುಮಕ್ಕಳು. ಅದಕ್ಕೆ ಸರಿಯಾಗಿ ತಕ್ಕಂತೆ ಗಂಡು ಮಕ್ಕಳದು ಈ ಒಂದು ರಾಶಿ ನಕ್ಷತ್ರಗಳಿರಬೇಕು. ಸಪೋಸ್ ಹೆಣ್ಮಕ್ಳದು ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ ಆಗಿದ್ದರೆ ಗಂಡು ಮಕ್ಕಳದು ವೃಷಭ ರಾಶಿ ಕೃತಿಕಾ ನಕ್ಷತ್ರ ಆಗಿರಬೇಕು. ಇನ್ನೊಂದು ತುಲಾ ರಾಶಿ ವಿಶಾಖ ನಕ್ಷತ್ರ ಹೆಂಡತಿ ಆಗಿದ್ದರೆ ಗಂಡ ಬಂದು ಮಿಥುನ ರಾಶಿ ಪುನರ್ವಸು ನಕ್ಷತ್ರ ಅಥವಾ ಮಿಥುನ ರಾಶಿ ಮೃಗಶಿರಾ ನಕ್ಷತ್ರ ಆಗಿರಬೇಕು. ಇನ್ನು ಹೆಂಡತಿ ಮಕರ ರಾಶಿ ಧನಿಷ್ಠಾ ನಕ್ಷತ್ರ ಆಗಿದ್ದರೆ ಗಂಡ ಬಂದು ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ ಆಗಿರಬೇಕು. ಇನ್ನು ಹೆಂಡತಿ ಮೇಷರಾಶಿ ಭರಣಿ ನಕ್ಷತ್ರ ಆಗಿದ್ದರೆ ಗಂಡ ಧನುರ್ರಾಶಿ ಪೂರ್ವಾಷಾಢ ಅಥವಾ ಸಿಂಹರಾಶಿ ಪುಬ್ಬ ನಕ್ಷತ್ರ ಆಗಿರಬೇಕು. ಇನ್ನು ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ ಹೆಂಡತಿಯಾಗಿದ್ದರೆ ಗಂಡ ಮಕರ ರಾಶಿ ಶ್ರವಣ ನಕ್ಷತ್ರ ಆಗಿರಬೇಕು. ಈ ರೀತಿ ಕಂಪ್ಯಾಟಬಿಲಿಟಿ ಇದ್ದಾಗ ಮಾತ್ರ, ಈ ರೀತಿ ಕಂಪ್ಯಾಟಬಿಲಿಟಿ ಇದ್ದಾಗ ಕುಟುಂಬ ಸಂಸಾರನ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗೇ ಹೋಗ್ತಾರೆ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಹೆಣ್ಮಕ್ಳು. ಅದಕ್ಕೆ ಹೇಳ್ತೀನಿ, ಜಗತ್ತಿನ ಸರ್ವಶ್ರೇಷ್ಠ ಹೆಣ್ಣು ಮಕ್ಕಳ ರಾಶಿ ನಕ್ಷತ್ರ ಯಾವುದಪ್ಪ ಅಂದರೆ ಇದೇ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.